ಆ, ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ. ಆ, ಇವತ್ತೇನು ಗಿಣಿಗೇರಿ ಗ್ರಾಮದಲ್ಲಿ ವಿಶೇಷವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇರುವಂಥದ್ದು, ಕೊಪ್ಪಳ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳಿಗೆ ದಾವಲ್ ಮಲ್ಲಿಕ್ ಹೊಸಮನಿ ಎನ್ನುವಂಥ ಒಬ್ಬ ಯುವ ಸಮಾಜ ಸೇವಕರು ಮತ್ತು ಯುವ ಕಲಾವಿದರು ಈ ಒಂದು ಕೊಪ್ಪಳ ಜಿಲ್ಲೆಯ ಶಾಸಕರಿಗೆ ಮತ್ತು ಸಂಸದರಿಗೆ, ಜೊತೆಗೇನೆ ಚುನಾಯಿತ ಪ್ರತಿನಿಧಿಗಳಿಗೆ, ಅದೇ ತೆರನಾಗಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ, ಇನ್ನಿತರ ಪ್ರತಿಯೊಬ್ಬರು ಕೂಡ ತಮ್ಮ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಮುಟ್ಟಿಸ್ತಾ ಇದ್ದಾರೆ. ನಮಗಂತೂ ಬಹಳಷ್ಟು ಕುತೂಹಲಕಾರಿ ಸಂಗತಿಯಾಗಿದೆ. ಇದ್ರ ಬಗ್ಗೆ ನೇರವಾಗಿ ದಾವಲ್ ಮಲ್ಲಿಕ್ ಹೊಸಮನಿ ಅವರಿದ್ದಾರೆ, ಬನ್ನಿ ಮಾತಾಡಿಸ್ತೀನಿ. ಆ, ಏನೆಲ್ಲ ಸಂಭ್ರಮಾಚರಣೆ ನಡೆಸ್ತಾ ಇದ್ದಾರೆ, ಜೊತೆಗೆ ಅವರ ಮನೆಯಲ್ಲಿ ಯಾವ ರೀತಿಯ ಒಂದು ಆ, ಮದುವೆಯ ಸಂಭ್ರಮ ಇರುವುದು ಇರುವಂಥದ್ದು ಆ, ಬನ್ನಿ ಕೇಳೋಣ. ನಮಸ್ಕಾರ ದಾವಲ್ ಅವರೇ.
ನಮಸ್ಕಾರ ಎಲ್ಲರಿಗೂ. ಆ, ಹೊಸಮನಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸುತ್ತಿರುವ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಆ, ಈ ನಮ್ಮ ಆ, ಲಗ್ನ ಪತ್ರಿಕೆ, ಆಮಂತ್ರಣ ಪತ್ರಿಕೆ ಆ, ಇದನ್ನು ತೋರಿಸುವುದರ ಮುಖಾಂತರ ಕೆಲವೊಬ್ಬರಿಗೆ ಈಗಾಗಲೇ ಸುತ್ತ ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲರಿಗೂ ಚುನಾಯಿತ ಪ್ರತಿನಿಧಿಗಳಿಗಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರಿರ್ಬೋದು, ವಿವಿಧ ಗ್ರಾಮಗಳ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಈಗಾಗಲೇ ನಾವು ಮದುವೆ ಆಮಂತ್ರಣ ಪಸ್ ಪತ್ರಿಕೆ ಮುಟ್ಟಿಸಿದ್ದೇವೆ. ಕೆಲಸದ ಒತ್ತಡದಿಂದ ಕೆಲ ಸ್ನೇಹಿತರಿಗೆ, ಕೆಲ ಮಿತ್ರರಿಗೂ, ಕೆಲ ಚುನಾಯಿತ ಪ್ರತಿನಿಧಿ ಮುಟ್ಟಿಲ್ಲ, ಕ್ಷಮೆ ಇರಲಿ. ಇದೇ ನನ್ನ ಮದ್ ಮದುವೆ ಆಮಂತ್ರಣ ಪತ್ರಿಕೆ ಎಂದು ತಿಳಿದು ಇದೇ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದಲ್ಲಿ ನಮ್ಮ ವಲಿಮಾ ಕಾರ್ಯಕ್ರಮ, ರಿಸೆಪ್ಷನ್ ಕಾರ್ಯಕ್ರಮ ಅಂತಾರೆ, ವಲಿಮಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕುಟುಂಬ ಸಮೇತ ಬಂದು ನಾವೊಂದು ನೂತನ ವಸಂತಕ್ಕೆ ಕಾಲಿಡುತ್ತಿರುವ ನಮ್ಮ ಜೋಡಿಗೆ ತಾವುಗಳು ಶುಭ ಕೋರಬೇಕೆಂದು ಈ ಮೂಲಕ ನಾನು ಈ ಸಾಮಾಜಿಕ ಜಾಲತಾಣ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಗ ಗಿಣಿಗೇರಿ ಗಬ್ಬೂರು ರಸ್ತೆ ಗಂಗಾವತಿ ಸರ್ಕಲ್ ಹತ್ತಿರ ಇರ್ತಕ್ಕಂಥ ನಮ್ಮ ಸ್ವಗೃಹದಲ್ಲಿ ಗಿಣಿಗೇರಿಯಲ್ಲಿ ನನ್ನ ಒಂದು ವಿವಾಹ ಒಂದು ವಲಿಮಾವನ್ನು ಕಾರ್ಯಕ್ರಮವನ್ನು ನೆರವೇರಿಸಲಿದ್ದೇವೆ.
ಅಲ್ಲ ದಾವಲ್ ಮಲ್ಲಿಕ್ ಅವರೇ, ಈಗ ವಿವಾಹ ಎಲ್ಲಿದೆ ಅಥವಾ ಜೊತೆಗೇನೆ ನಿಖಾ ವಲಿಮೆ ಎಲ್ಲಿ ಮಾಡ್ತಾ ಇದ್ದೀರಿ?
ನಿಕಾಹ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊಪ್ಪಳದ ನಗರಸಭೆ ಎದುರುಗಡೆ ಇರತಕ್ಕಂಥ ಶಾದಿ ಮಹಲ್ನಲ್ಲಿ ನಿಕಾಹ ಇರುತ್ತದೆ.
ಓಕೆ.
ತದನಂತರ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಇಲ್ಲಿ ಗಂಗಾ ಕೊಪ್ಪಳ ತಾಲೂಕಿನ ಶನಿವಾರ ಸಂಡೇ ಮಾರ್ಕೆಟ್ ಅಂದರೆ ತರಕಾರಿ ಮಾರ್ಕೆಟ್ ಆಗೋದು.
ಹಾಂ,
ಪ್ರತಿ ಇವತ್ತು ಸಂಡೇ ಮಾರ್ಕೆಟ್ ಅಲ್ಲ, ಪ್ರತಿ ಸಂಡೇ ಮಾರ್ಕೆಟ್ ಆಗುತ್ತೆ ರೀ ತರಕಾರಿ ಇದೆ.
ಓಕೆ.
ಅಲ್ಲೇ ಅದೇ ಜಾಗದಲ್ಲಿ ನಮ್ಮ ಮನೆ ಪಕ್ಕನೇ ಇದೆ. ನಮ್ಮ ಸ್ವಗೃಹದಲ್ಲಿ ಆ ಒಂದು ವಲಿಮಾ ರಿಸೆಪ್ಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹ್ಞೂ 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 ಓಕೆ ಸ್ನೇಹಿತರೆ ಮತ್ತು ಎಲ್ಲ ಸ್- ಕೊಪ್ಪಳ ಸುತ್ತಮುತ್ತಲಿನ ಜನಪ್ರತಿನಿಧಿಗಳೇ, ಗಿನಗೇರಿಯ ಒಂದು ಮೇಲ್ಸೇತುವೆ ಏನಿದೆ ಅಲ್ಲ, ಮೇಲ್ಸೇತುವೆ ಕೆಳಗಡೆ ಒಂದು ಮಾರ್ಕೆಟ್ ಇರುತ್ತೆ, ಸಂತೆ ಮಾರ್ಕೆಟ್. ಆ ಒಂದು ಮಾರ್ಗದಲ್ಲಿ ಆ, ದಾವಲ್ ಮಲ್ಲಿಕ್ ಅವರ ಒಂದು ಮದುವೆಯ ಸೆಟ್ ಇರುತ್ತೆ. ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ಒಂದು ಮದುವೆಗೆ ಬರಬೇಕು. ಇನ್ನೊಂದು ವಿಷಯ, ದಾವಲ್ ಮಲ್ಲಿಕ್ ಅವರೇ ಸರ್, ಈ ಒಂದು ಮದುವೆಗೆ ಯಾರೆಲ್ಲ ಬರ್ತಾ ಇದ್ದಾರೆ, ಯಾರೆಲ್ಲ ಆಗಮಿಸಿದ್ದಾರೆ?
ಈ ಒಂದು ಗಿ ನಮ್ಮ ಹೊಸಮನಿ ಬಂಧುಗಳ ಮದುವೆಗೆ ಈಗಾಗಲೇ ನಾವು ಗಿಣಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಪಿ ಡಿ ಒ ಮೇಡಮ್ ಇರ್ಬೋದು, ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು ಇರ್ಬೋದು, ಹಾಗೂ ಜ ಗಿಣಿಗೇರಿಯ ಸುತ್ತಮುತ್ತಲಿನ ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ಹಾಗೂ ಗಿಣಿಗೇರಿ ಕೊಪ್ಪಳ ತಾಲೂಕಿನ ಅನೇಕ ಹಳ್ಳಿಗಳಿಗೆ ಅನೇಕ ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು, ಪತ್ರಕರ್ತರಿರ್ಬೋದು, ಹಾಗೂ ವಕೀಲರಿರ್ಬೋದು, ಹಾಗೂ ವೈದ್ಯರು ಇರ್ಬೋದು, ಎಲ್ಲ ಕಲಾ ರಂಗಭೂಮಿ ಕಲಾವಿದರಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರು ಇರ್ಬೋದು, ಎಲ್ಲರಿಗೂ ನಾನು ನಾನು ಈಗ ಈಗೇನು ಸುತ್ತಮುತ್ತಿನ ಕೊಪ್ಪಳ ಜಿಲ್ಲೆಯಾದ್ಯಂತ ಯಾರ್ಯಾರು ನನಗೆ ಸ್ನೇಹಿತರಿರ್ಬೋದು, ಎಲ್ಲರಿಗೂ ಈಗಾಗಲೇ ನನಗೆ ಸಾಧ್ಯವಾದಷ್ಟು ನನ್ನ ಮದುವೆ ಆಮಂತ್ರಣ ಪತ್ರಿಕೆಯನ್ನು ಅವರಿಗೆ ತಲುಪಿಸಿದ್ದೇನೆ.
ಹೌದು ಹೌದು
ಕೆಲವರಿಗೆ ತಲುಪಿಸಲು ಆಗದಿದ್ದರೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರಿಗೆ ಕರೆ ಮಾಡುವುದರ ಮುಖಾಂತರ, ವಾಟ್ಸಪ್ ಹಾಕುವುದರ ಮುಖಾಂತರ ಅವರಿಗೆ ನಾನು ಆಮಂತ್ರಣ ಮಾಡಿ ಅವರಿಗೆ ನನ್ನ ಮದುವೆಗೆ ಬರುವಂತೆ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಓಕೆ, ನಮಗೆ ಇನ್ನೊಂದು ವಿಷಯ ಸುತ್ತಾಡ್ತಾ ಇತ್ತು, ಸ್ನೇಹಿತರ ಬಾಯಿಂದ ಬಾಯಿಗೆ ಬಂತ ಒಂದು ವಿಷಯ ಏನಂತ ಹೇಳಿದ್ರೆ, ಈ ಒಂದು ದಾವಲ್ ಮಲ್ಲಿಕ್ ಅವರ ಮದುವೆಗೆ ಮೊದಲೇ ಅವರು ಇವ್ರು ಏನಪ್ಪ ಅಂದರೆ ಒಂದು ಯಾವೊಂದು ಕಾರ್ಯಕ್ರಮ ಫಸ್ಟ್ ಮೊದಲನೇ ಕಾರ್ಯಕ್ರಮ ಯಾವ್ದು ಮಾಡಿದ್ರೆ ನೀವು? ಇವ್ರು ಬ ಹಾಂ ಓಕೆ, ನಾನು ಕಟ್ ಮಾಡ್ಕೊಳ್ತೀನಿ ಆಮೇಲೆ.
ವಿವಾಹ ನಿಶ್ಚಿತಾರ್ಥಕ್ಕೆ ಹಾಂ
ಹೌದು ಸ್ನೇಹಿತರೆ, ಫಸ್ಟಿಗೆ ದಾವಲ್ ಮಲ್ಲಿಕ್ ಅವರ ವಿವಾಹ ನಿಶ್ಚಿತಾರ್ಥಕ್ಕೆ ಅಂದಿನ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಕೊಪ್ಪಳ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಸುಂದರೇಶ್ ಬಾಬು ಏನಪ್ಪ ಅಂದರೆ ಡಿ ಸಿ ಅವರು ಕೂಡ ಆಗಮಿಸಿದ್ರು.
ಅಂದಿನ ಜಿಲ್ಲಾ ಕೊಪ್ಪಳ ಜಿಲ್ಲಾ
ವಿಶೇಷವಾಗಿ ಆ ಒಂದು ಆಹ್ವಾನ ನಮಗಂತೂ ಭಾಳ ಅಂದರೆ ಭಾಳ ನಮಗೆ ಮೆಚ್ಚುಗೆ ತಂದು ಕೊಟ್ಟಿತ್ತು. ದಂಪತಿಗಳ ಜೊತೆಗೇನೆ ಅವರು ಬಂದು ಆ ದಾವಲ್ ಮಲ್ಲಿಕ್ ಅವರಿಗೆ ದಂಪತಿಗಳ ಆಶೀರ್ವದಿಸಿ ಹೋಗಿದ್ರು. ಇವಾಗ ಒಂದು ಮದುವೆ ಸಮಾರಂಭಕ್ಕೆ ಜಮೀರ್ ಅಹಮದ್ ಅವರು ಕೂಡ ಆಗಮಿಸ್ತಾರೆ ಅನ್ನುವಂಥ ಒಂದಿಷ್ಟು ಮಾತು ಕೇಳಿ ಬರ್ತಾ ಇದ್ದಾವೆ. ಅದು ಸತ್ಯನ ಅಥವಾ ಸುಳ್ಳು ಅನ್ನುವಂಥದ್ದನ್ನು ಕೇಳ್ತೀನಿ, ಬನ್ನಿ ಸ್ನೇಹಿತರೆ. ಸರ್
ಸರಿ, ನಿಮ್ಮ ಉತ್ತರ ನಾನು ಹೇಳ್ತಾ ಇದ್ದೀನಿ. ಅಂದಿನ ನನ್ನ ವಿವಾಹ ನಿಶ್ಚಿತಾರ್ಥಕ್ಕೆ ಕೊಪ್ಪಳದಲ್ಲಿ ನಡೆದಂಥ ಒಂದು ವಿವಾಹ ನಿಶ್ಚಿತಾರ್ಥಕ್ಕೆ ಅಂದಿನ ಕೊಪ್ಪಳ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸುಂದರೇಶ್ ಬಾಬು ಸರ್ ಬಂದಿದ್ದರು.
ಓಕೆ, ಹೌದು
ಬಂದು ನನಗೆ ಶುಭಾಶಯ, ಅವ್ರ ಕುಟುಂಬ ಸಮೇತ ದಂಪತಿಗಳನ್ನು ಕರೆದುಕೊಂಡು ನನ್ನ ವಿವಾಹ ನಿಶ್ಚಿತಾರ್ಥಕ್ಕೆ ಶುಭಾಶಯ ಕೋರಿ ಹೋಗಿದ್ದರು.
ಬಂದಿದ್ರು, ಹೌದು. ಹ್ಞೂ
ಅದೇ ರೀತಿಯಾಗಿ ಈಗ ಕೂಡ ಅವರು ಇಲ್ಲಿ ನಾವು ಗುಲ್ಬರ್ಗ ಅಥವಾ ಬೆಂಗಳೂರಲ್ಲಿ ಇರ್ಬೋದು ಆಮಂತ್ರಣ ನೀಡ್ತೀವಿ. ಅದು ಕೊಪ್ಪ ಹಿಂದಿನ ಕ ಕೊಪ್ಪಳ ಜಿಲ್ಲಾಧಿಕಾರಿಗೆ ಇರ್ಬೋದು. ಆಮೇಲೆ ಮೊನ್ನೆ ತಾನೇ ನಮ್ಮ ಬ್ರದರ್ ಹೊಸಪೇಟೆ ಜಿಲ್ಲಾಧಿಕಾರಿ ಆಪ್ತರಿಗೂ ಆಮಂತ್ರಣ ನೀಡಿದ್ದಾರೆ.
ಯಾರು
ಹಾಗೂ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರು, ಚಾಮರಾಜಪೇಟೆ ಶಾಸಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸರ್ ಅವರಿಗೂ ನಮ್ಮ ಯುವ ಮುಖಂಡರಾಗಿರ್ತ ನಮ್ಮ ಸಹೋದರ ಕೆ ಎಂ ಸೈಯದ್ ಅವರು ಈಗಾಗಲೇ ಆಮಂತ್ರಣ ಪತ್ರಿಕೆ ನೀಡಿದ್ದಾರೆ.
ಎಸ್
ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಅವರಿಗೂ ಕೂಡ ಆಮಂತ್ರಣ ಪತ್ರಿಕೆ ನೀಡಿದ್ದಾರೆ. ಹಾಗೂ ನಮ್ಮ ಕೊಪ್ಪಳ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಸಾಹೇಬರು ಇರ್ಬೋದು, ಕೊಪ್ಪಳ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಸಾಹೇಬರು, ಜನಾರ್ದನ್ ರೆಡ್ಡಿ ಸಾಹೇಬ್ರ ಮನೆಗೆ ಹೋಗಿ ಮುಟ್ಟಿಸಿ ಬಂದೀವಿ.
ಹ್ಞೂ
ಆಮೇಲೆ ಅಮರೇಗೌಡ ಬಯ್ಯಾಪುರ ಇರ್ಬೋದು, ಹಸನ್ ಸಾಬ್ ದೋಟಿಹಾಳ್ ಇರ್ಬೋದು, ಅನೇಕ ರಾಜಕೀಯ ಧುರೀಣರು ಇರ್ಬೋದು, ಗದಗ ಜಿಲ್ಲೆಯ ಸಲೀಂ ಅಹ್ಮದ್ ಇರ್ಬೋದು, ಅನೇಕ ಸಚಿವರಿಗೂ ಈಗಾಗಲೇ ನಮ್ಮ ಸಹೋದರ ಆಮಂತ್ರಣ ನೀಡಿದ್ದಾರೆ. ಅವರು ಬೆಳಗಾವಿ ಅಧಿವೇಶನ ಇರೋದರಿಂದ ಅಸ್ತವ್ಯಸ್ತ ಆಗ್ಬೋದು, ಆದರೂ ಬರ್ಬೋದಂತ ನನ್ನ ಅನಿಸಿಕೆ ಇದೆ.
ಹ್ಞೂ ಓಕೆ, ನೋಡಿ ವೀಕ್ಷಕರೇ, ನೀವು ಹೂವಿಗೆ ಕೂಡ ಇವತ್ತು ಒಂದು ಮಾತು ಸಿಕ್ತಿ ಇವತ್ತು. ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ರಾಜಕೀಯ ಧುರೀಣರಿಗೆ, ಆಮೇಲೆ ಜನಾರ್ದನ್ ರೆಡ್ಡಿ ಆಗಿರಲಿ, ಆಮೇಲೆ ನಮ್ಮ ಜಮೀರ್ ಅಹಮದ್ ಸರ್ ಆಗಿರಲಿ, ಇನ್ನಿತರ ಅನೇಕ ರಾಜಕೀಯ ಧುರೀಣರಿಗೆ ಪ್ರತಿಯೊಬ್ಬರು ಕೂಡ ತಪ್ಪಿಸದೆ ತಮ್ಮ ಆಮಂತ್ರಣ ಪತ್ರಿಕೆಯನ್ನು ಮುಟ್ಟಿಸಿದ್ದಾರೆ. ಸ್ವಲ್ಪ ಕಾಲ ಒಂದು ಏನಪ್ಪ ಕೆಲಸದ ನಿಮಿತ್ತ ಬಂದರೂ ಬರ್ಬೋದು, ಆದರೆ ಬರು ಬ ಪಕ್ಕ ಬರ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇಟ್ಕೊಂಡಿದ್ದಾರೆ ದಾವಲ್ ಮಲ್ಲಿಕ್ ಅವರು. ಬರಲಿ ಮತ್ತು ನೀವೆಲ್ಲರೂ ಕೂಡ ಈ ಒಂದು ಮದುವೆ ಸಮಾರಂಭಕ್ಕೆ ಆಗಮಿಸಿ ಆ ಒಂದು ನವ ದಂಪತಿಗಳಿಗೆ ಶುಭ ಹಾರೈಸಬೇಕಂತ ನನ್ನ ಕೋರಿಕೆ. ನಮಸ್ಕಾರ ವೀಕ್ಷಕರೇ. ಸಾಕಾ ಸರ್?